ಹೊಸಕೋಟೆ ಲಯನ್ಸ್ ಕ್ಲಬ್ ವತಿಯಿಂದ ಕೆಂಬಳಿಗಾನಹಳ್ಳಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್, ಪಠ್ಯ ಪರಿಕರ, ಲೇಖನ ಸಾಮಗ್ರಿ ವಿತರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೆಂಬಳಿಗಾನಹಳ್ಳಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಹೊಸಕೋಟೆ ಲಯನ್ಸ್ ಕ್ಲಬ್ ವತಿಯಿಂದ ಸ್ಕೂಲ್ ಬ್ಯಾಗ್, ಪಠ್ಯ ಪರಿಕರ, ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ವೀರಪ್ಪನವರು, ಟ್ರಸ್ಟ್ ಅಧ್ಯಕ್ಷರಾದ ಅಬಕಾರಿ ಶ್ರೀನಿವಾಸ್ ಅವರು ಮತ್ತು ಮುಖಂಡರಾದ ತಬ್ಸಪ್ಪನವರು ಸೇರಿದಂತೆ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷರು ಆದ ಎಂ ವೆಂಕಟಸ್ವಾಮಿರವರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು, ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಲಯನ್ಸ್ ಟ್ರಸ್ಟ್ನ ಅಧ್ಯಕ್ಷರಾದ ಅಬಕಾರಿ ಶ್ರೀನಿವಾಸ್ ಅವರು ಮಾತನಾಡಿ, ಬಾಲ್ಯದಿಂದಲೇ ವಿದ್ಯಾರ್ಥಿಗಳು ತಂದೆ ತಾಯಿಗೆ ಗೌರವ ಕೊಡುವುದನ್ನು, ದೇಶಭಕ್ತಿಯನ್ನು, ಸೇವಾ ಮನೋಭಾವವನ್ನು ಮೈಗೂಡಿಸಿಕೊಂಡು ಸುಶಿಕ್ಷಿತ ಪ್ರಜೆಗಳಾಗಬೇಕು ಎಂದರು. ನಂತರ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು ಮಾತನಾಡಿ, ತಾವು ಪಡೆದುಕೊಂಡ ಸಹಾಯವನ್ನು ಮುಂದೆ ನೀವು ಕೂಡ ಬಡ ವಿದ್ಯಾರ್ಥಿಗಳಿಗೆ ನೆರವಾಗುವ ನಿಟ್ಟಿನಲ್ಲಿ ಇದನ್ನು ಸದುಪಯೋಗ ಪಡಿಸಿಕೊಂಡು ಉತ್ತಮ ಪ್ರಜೆಗಳಾಗಬೇಕು ಎಂದು ಕಿವಿ ಮಾತನ್ನು ಹೇಳಿದರು.
ಚೆನ್ನಾಗಿ ಗಮನ ಹರಿಸಿ ವಿದ್ಯಾಭ್ಯಾಸ ಚೆನ್ನಾಗಿ ಕಲಿತು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಒಳ್ಳೆ ಡಿಗ್ರಿಗಳು ಮಾಡಿ ಒಳ್ಳೆ ಕೆಲಸಗಳು ಸೇರಿ ಈ ದೇಶನ ನೀವು ಕಾಪಾಡಬೇಕಾಗುತ್ತೆ. ಆದ್ರಿಂದ ಇವತ್ತು ನಾವೆಲ್ಲ ಬಂದು ಇಲ್ಲಿ ಈ ಕಾರ್ಯಕ್ರಮನ ಬಂದು ನಡೆಸ್ಕೊಡ್ತಾ ಇದ್ದೇವೆ. ನೀವೆಲ್ಲ ಚೆನ್ನಾಗಿ ಗಮನ ಹರಿಸಿ ವಿದ್ಯಾಭ್ಯಾಸ ಚೆನ್ನಾಗಿ ಕಲಿತು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಒಳ್ಳೆ ಡಿಗ್ರಿಗಳು ಮಾಡಿ ಒಳ್ಳೆ ಕೆಲಸಗಳು ಸೇರಿ ಈ ದೇಶನ ನೀವು ಕಾಪಾಡಬೇಕಾಗುತ್ತೆ. ಆದ್ರಿಂದ ಇವತ್ತು ನಾವೆಲ್ಲ ಬಂದು ಇಲ್ಲಿ ಈ ಕಾರ್ಯಕ್ರಮನ ಬಂದು ನಡೆಸ್ಕೊಡ್ತಾ ಇದ್ದೇವೆ. ಸಾವಧಾನದಲ್ಲಿ ಇರ್ತೀರಾ. ನಿಮ್ಮೆಲ್ಲರಿಗೂ ಶಾಲೆಯ ಎಲ್ಲ ಮುಖ್ಯ ಉಪಾಧ್ಯಾಯರಿಗೂ ಟೀಚರ್ಸ್ಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್.
ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ವೀರಪ್ಪನವರೇ ಹಾಗೂ ಲಯನ್ಸ್ ಟ್ರಸ್ಟ್ನ ಅಧ್ಯಕ್ಷರಾದ ಎಚ್ ಎಸ್ ಸೀನಣ್ಣವರೇ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಸ್ನೇಹಿತರು ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳಾದ ತುಕ್ಷಪ್ಪನವರೇ ಹಾಗೂ ಎಲ್ಲ ನಮ್ಮ ಮುಂದೆ ನಿಂತ ಪುಟಾಣಿ ಮಕ್ಕಳೇ, ಏನೇನು ಭಾಷಣ ಕೇಳಕ್ಕೆ ತಯಾರಿದ್ದೀರ ಸರ್? ವಾಯ್ಸ್ ಕೇಳ್ತಾ ಇದೆ. Very good. ನೋಡಿ ಮಕ್ಕಳೇ, ಎಲ್ಲ ಏನ್ ಬಂದಿರೋದು ಇವತ್ತು? ಏನ್ ಸೇರಿದೆ ತಾವೆಲ್ಲ? ಚೆನ್ನಾಗಿ ಓದಿದ್ರು. ಈ ಕಾರ್ಯಕ್ರಮ ಏನು? Very good. ಈ ಲಯನ್ಸ್ ಸಂಸ್ಥೆ ಮುಖ್ಯ ಉದ್ದೇಶ ಬಡ ಮಕ್ಕಳಿಗೆ, ಬಡವರಿಗೆ ಎಲ್ಲ ಸಹಾಯ, ನೀಡಿ ಪೀಡಿತರಿಗೆ ಸಹಾಯ ಮಾಡುವಂತ ಉದ್ದೇಶ. ಇವತ್ತು ಲಯನ್ಸ್ ಸಂಸ್ಥೆ ಇ- ಇನ್ನೂರ ಹತ್ತು ದೇಶಗಳಲ್ಲಿದೆ. ಇನ್ನೂರ ಹತ್ತು ಎಷ್ಟು?
ಮುನ್ನೂರ ಹತ್ತು ದೇಶಗಳಲ್ಲಿದೆ ನಮ್ಮ ಲಯನ್ಸ್ ಸಂಸ್ಥೆ. ಇವು ಹೊಸಕೋಟೆ ತಾಲೂಕಲ್ಲಿ ಈ ಸಾರಿ ಸಾವಿರ ಬ್ಯಾಗ್ ಶಾ ಇದು ಸರ್ಕಾರಿ, ನಾವೇನು ಪ್ರೈವೇಟ್ ಅವ್ರಿಗೆಲ್ಲ, ಸರ್ಕಾರಿ ಶಾಲೆಯವರಿಗೆ ಸಾವಿರ ಬ್ಯಾಗು ವಿತರಣೆ ಮಾಡ್ತಾರೆ ಈ ವರ್ಷದಲ್ಲಿ. ಅರ್ಥ ಆಯ್ತಾ? ಏನಕ್ಕೆ ನಾವು ಯಾಕೆ ತಮ್ಮ ಶಾಲೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ, ಯಾಕೆ ನೋಡಿದ್ವೆಲ್ಲ ನೀವೆಲ್ಲ ತುಂಬಾ ಬುದ್ಧಿವಂತರಿದ್ದೀರಿ. ಏನಾಗ್ಬೇಕಂತಿದ್ಯಪ್ಪ ನೀನು ತಮ್ಮ? ಏನಾಗ್ತೀಯ? ಆ ಬಿಸ್ನೆಸ್. ಏನ್ ಬಿಸ್ನೆಸ್?
ಹೌದು.
ಹಾ,
ಯಾವ್ದು?
Military, very good.
Military ಸೇರ್ಬೇಕಲ್ಲ.
ಹಾ, ಇಂಜಿನಿಯರ್ ಸರ್. ಏನ್ ಸರ್? ಹಳ್ಳಿ ಮೇಷ್ಟ್ರು, ವೆರಿ ಗುಡ್. ಹಾ, ವೆರಿ ಗುಡ್. ಹಾ, ಪೊಲೀಸ್, ವೆರಿ ಗುಡ್. ಹಾ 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 ಡಾಕ್ಟರ್, ಡಾಕ್ಟರ್, ಟೀಚರ್. ಹಂಗೆ ಬರ್ಲಿ. ಹಾ, ಟೀಚರ್. ಹಾ, police, teacher, engineer, teacher. ಹಾ, ಯಾರೋ ಒಬ್ರು ಹೇಳ್ತಾರಂತ ಹೇಳೋದಲ್ಲ. ಹಾ, ಪೊಲೀಸ್. ಹಾ, ಓಕೆ. ಹಾ, ಪೊಲೀಸ್, ಲಾಯರ್, ವೆರಿ ಗುಡ್. ಹಾ, ನೀನೊಬ್ಳು ಬರ್ತಾ ಇದ್ದ ನನ್ನ ಜೊತೆ. ಹಾ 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 ಇಂಜಿನಿಯರ್. ಹಾ, ಆರ್ಮಿ, ಮಿಲಿಟರಿ. ಹಾ ಹಾ ಮಿಲಿಟರಿ, ಪೊಲೀಸ್. ಹಾ, ಪೊಲೀಸ್. ಹಾ, ನೀವೆಲ್ಲ ಈಗ ಏನು ಅನ್ಕೊಂಡಿದ್ದೀರಲ್ಲ, ಅದೆಲ್ಲ ಸಾಧನೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಹೆಂಗ್ ಓದೋದು? ಶ್ರದ್ಧೆಯಿಂದ ಓದ್ಬೇಕು. ಎಷ್ಟು ಅವರ್ ಓದ್ತೀರಿ? ಹಾ,
ಮನೇಲಿ ಧಾರಾವಾಹಿ ಮನೇಲಿ ಹಾಕೋವರೆಗೂ ಓದ್ತಾ ಇರ್ತಾರೆ.
ಹಾಗೆ ನೋಡಿ. ಹಾ, ವೆರಿ ಗುಡ್. ನೋಡಿ, ಫೇಸ್ಬುಕ್ ಯಾರ್ಯಾರು ನೋಡ್ತೀರಿ? ಹಾ, ಯಾರ್ಯಾರು ನೋಡ್ತೀರಿ? ಎಲ್ಲ ನೋಡೋದು ಗೊತ್ತು. ವೆರಿ ಗುಡ್. ಧಾರಾವಾಹಿಗಳು ಯಾವ್ಯಾವ ನೋಡ್ತೀರಿ ನೀವು ಹುಡುಗರು? ಹಾ, ಹೆಣ್ಮಕ್ಳು ಟಿವಿ ಟಿವಿ ನೋಡೋದೇ ಇಲ್ಲ, ಕಾರ್ಟೂನ್ ನೋಡಿ. ಈ ಧಾರಾವಾಹಿ ನೋಡ್ಬೇಡಿ, ಅರ್ಥ ಆಯ್ತಾ? ಯಾಕೆ ನೋಡ್ಬಾರ್ದು? ನೀವು ಗಮನ ಏನಾಗ್ತದೆ ಈ ಕಡೆ ಬರಲ್ಲ. ಇವಾಗ ಹೋಗ್ತಾ ಸಾಯಂಕಾಲ ಏನಾಗ್ತದೆ, ನಾಳೆ ಏನಾಗ್ತದೆ ಅಂತ ನಿಮ್ ಮನೇಲಿ ಏನಾದ್ರು ಇದ್ರೆ ನೋಡ್ತಾ ಇದ್ರೆ, ಮನೇಲಿ ಇರ್ತಾರಲ್ಲ, ಆಫ್ ಮಾಡ್ಸಿಲ್ಲ. ನಿಮ್ಗೆ ಏನೋ ಸಪ್ರೇಟ್ ರೂಮ್ ಇದ್ರೆ ದಯವಿಟ್ಟು ಇದು ಮಾಡ್ಕೊಳ್ಳಿ. ಧಾರಾವಾಹಿ ನಿಮ್ ಗುರಿ ಮುಟ್ಟೋವರೆಗೂ, ಡಿಗ್ರಿ ಮುಗಿಯೋವರೆಗೂ ಯಾರು ನೋಡಕ್ ಹೋಗ್ಬೇಡಿ. ಆ ಅಯ್ಯ, ಅರ್ಥ ಆಯ್ತಾ? ಇವತ್ತು ಈಗ ನೋಡ್ಬೋದು, ನೀವು ಇವತ್ತು ಸುಖವಾಗಿದ್ರೆ ಮುಂದೆ ಕಷ್ಟ ಪಡ್ಬೇಕಾಗ್ತದೆ. ಇವತ್ತು ಕಷ್ಟ ಪಟ್ರೆ ನೀವು ಮುಂದೆ ಜೀವನದಲ್ಲಿ ಸುಖವಾಗಿರ್ತೀರಿ ಅಲ್ವಾ? ಬರೀ ಇದಿದ್ರೆ ಆಗಲ್ಲ. ನಾನು ಆ ಬರೀ ಆಸೆ ಇಟ್ಕೊಂಡು I A S ಇದು ಮಾಡ್ತೀನಿ ಅಂದ್ರೆ ಆಗಲ್ಲ. ಅದಕ್ಕೇನು ಶ್ರಮ ಪಡಬೇಕು. ಅಟ್ಲೀಸ್ಟ್ ಎಂಟು ಅವರು ತಾವು ಓದ್ಬೇಕಾಗ್ತದೆ. ಆ, ಈಗ ಮುಂದೆ ಡಿಗ್ರಿ ಬಂದಾಗೆಲ್ಲ ಈಗ ಶ್ರದ್ಧೆಯಿಂದ ಇವತ್ತು ಏನ್ ಹೇಳ್ಕೊಟ್ಟಿರ್ತಾರ ಅವತ್ತೇ ಹೋಗಿ ಅಪ್ಡೇಟ್ ನೀವು ಮಾಡ್ಕೊ ಓದ್ಕೋಬೇಕು. ಓದ್ ತಕ್ಷಣ ಅಟ್ಲೀಸ್ಟ್ ಸಮಯ ಸಿಕ್ಕರೆ ಮತ್ತೆ ನಾಳೆ ನಮ್ಮ ಟೀಚರ್ ಏನ್ ಓದ್ತಾರೆ ಅನ್ನೋದನ್ನ ಓದ್ಕೋಬೇಕು. ಮತ್ತೆ ನೀವು ತಂದೆ ತಾಯಿಗೆ ಗೌರವ ಕೊಡೋದು ಕಲಿಬೇಕು. ಹಿರಿಯರಿಗೆ ಗೌರವ ಕೊಡಬೇಕು, ಟೀಚರ್ಸ್ಗೆ ಗೌರವ ಕೊಡಬೇಕು. ಅವಾಗಲೇ ನೀವೇನಾದ್ರು ಗುರಿ ಸಾಧನೆ ಮಾಡೋದಕ್ಕೆ ಮುಖ್ಯ ಆಗ್ತದೆ. ಅರ್ಥ ಆಯ್ತಾ ಮಕ್ಳೇ? ಆ ನೋಡಿ, ನಾವೆಲ್ಲ ಬಂದು ಇವತ್ತು ನೋಡಿ, ಮೊದಲು ಪಠ್ಯ ಪುಸ್ತಕಗಳೆಲ್ಲ ಕೊಡ್ತಾರೆ ಇದಕ್ಕೆ. ಇವು ಏನಕ್ಕಪ್ಪ ಅಂದ್ರೆ ನಮ್ಮ ಮಕ್ಕಳೇ ನಿಮ್ಗೆ ಉತ್ತೇಜನ. ಈಗ ಏನ್ ನಾವೇನ್ ಕೊಟ್ರೆ ನಿಮ್ಗೆ ಏನ್ ಇದೇನ್ ಆಗಲ್ಲ. ಏನಕ್ಕಂದ್ರೆ ಏನೋ ಒಂದು ಎನ್ಕರೇಜ್ಮೆಂಟ್, ತಮಗೆಲ್ಲ ಎನ್ಕರೇಜ್ ಮಾಡುವಂಥದ್ದು.
ಪ್ರೋತ್ಸಾಹ.
ಅರ್ಥ ಆಯ್ತಾ? ಏನೋ ಒಂದು ಆಗ್ಲಿ, ಮುಂದೆ ಒಂದು ಬರ್ಲಿ, ಚೆನ್ನಾಗಿ ಆಗ್ಲಿ. ಇಲ್ಲ ಯಾರನ್ನ ಇದ್ರಲ್ಲೆಲ್ಲ ಓದೋರು I S ಬಂದ್ರೆ ನೋಡಿ, ನಮ್ಮ ಸೀನಣ್ಣವರು ನಾವೆಲ್ಲ ನೀವು ಓದ್ ಬಂದ್ರೆ ಜಾಬ್ ಬೇಕಾದ್ರೆ ಸಹಾಯ ಮಾಡ್ತೀವಿ ನಾವೆಲ್ಲ. ನಮ್ಮ ತಪ್ಪು ಕರ್ಕೊಂಡ್ ಬರ್ರಿ, ಓದ್ರಿ. ಆ ಇಲ್ಲ ಯಾವ್ದೋ ನಾವು ಒಂದು ಯಾವ್ದೋ ಸ್ಕೂಲು ಯಾರೋ ಬಡ ಮಕ್ಳು ಯಾರೋ ಮುಂದೆ ಇಂಜಿನಿಯರು ಡಾಕ್ಟರ್ ಅಂದ್ರಲ್ಲ, ನಿಮ್ಗೆ ಯಾರಿಗಾದ್ರು ಶಕ್ತಿ ಇಲ್ಲದೆ ಹೋದ್ರೆ ಬೇಕಾದ್ರೆ ನಿಮ್ ಪುಸ್ತಕ ಆಗ್ಲಿ ಇಲ್ಲ ಏನಾದ್ರು.